ನಾವೀಗ ಒಂದ್ ಕಾಡ್ ಒಳಗಡೆ ಹೋಗ್ತಾ ಇದೀವಿ. ಜಾಗ ಗೊತ್ತಿಲ್ಲ, ಏನೋ ಗೊತ್ತಿಲ್ಲ.
ಏನು ಗೊತ್ತಿಲ್ಲ, ಒಟ್ನಲ್ಲಿ ನಿನ್ನೆ ಅಷ್ಟೇ ಮನೆ ಕರಡಿ ಬಂದಿತ್ತಂತೆ.
ಓ ಗಾಡಿ ಬಂತು,
ಹಾಯ್.
ತಲೆ ಕೆಡ್ಸ್ಕೊಬಿಡಿ, ಆರಾಮಾಗಿರಿ. ಎಲ್ಲ ನಮ್ಮವರೇ ಇಲ್ಲಿ ಇರೋರು.
ಇವತ್ತು ಒಂದು ಅಡ್ವೆಂಚರ್ ಮಾಡಕ್ ಹೋಯ್ತಾ ಇದೀವಿ.
ಮಾಡಕ್ ಹೋಯ್ತಾ ಇದೀವಿ. ಏನೇ ಆದ್ರೂ
Kawasaki ನಿಂಜಾ ಏನು Z900 ಅದರಲ್ಲಿ ಫುಲ್ಲು.
Kawasaki ನಿಂಜಾ ಅಂದ್ರೆ ಅದೊಂದು ಬೈಕ್ ಅಲ್ಲ.
ಅದೊಂದು ಎಮೋಷನ್
Kawasaki ಅಂದ್ರೆ ಅದೊಂದು ಬೈಕ್ ಅಲ್ಲ, ಅದು ಎಮೋಷನ್.
ಎಮೋಷನ್ ಎಮೋಷನ್.
ನೋಡಿ, ಇದು ಮಾವಿನಕಾಯಿ.
ಮಾವಿನಕಾಯಿ ಇದು.
ನಮ್ಮ ಫ್ರೆಂಡು ಊರಿಗೆ ಹೋಯ್ತವನೆ, ಉತ್ತರ ಕನ್ನಡ. ಸೊ ಅದಕ್ಕೋಸ್ಕರ ಪ್ರೀತಿ ಅಭಿಮಾನಕ್ಕೆ ಇಲ್ಲಿಂದ ಕಾಡ್ ಸ್ಟಾರ್ಟ್ ಆಗುತ್ತೆ.
ಇದು ಸ್ವಲ್ಪ ಕುಂಟವನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಆಫ್ ರೋಡಿಂಗ್ ತುಂಬ ಚೆನ್ನಾಗಿದೆ.
ಇಲ್ಲಿಂದ ಮುಂದೆಗಡೆ ವಿಡಿಯೋ ಮಾಡೋಣ.
ಲೊಕೇಶನ್ ಎಲ್ಲಿ ಅಂತ ಗೊತ್ತಿಲ್ಲ, ಬಟ್ ಅದು ಚೆನ್ನಾಗಿದೆ.
ಹಂದಿಗುಂದಿ forest ನಿಯರ್, ಅದೇ ಹಂದಿಗುಂದಿ forest.
ಏಯ್ ಹಾಂ
ಮತ್ತೆ ಇಲ್ಲಿಂದ ಮುಂದೆ ವಿಡಿಯೋ ಮಾಡು. ಇಲ್ಲಿಂದ ಮುಂದೆ ವಿಡಿಯೋ ಮಾಡ್ತಾನೆ ನೋಡಿ.
ಹಾಂ
ನೋಡಿ ಹಿಂದೆ ಹಿಂದೆ ಮುಂದೆ ನೇಚರ್ ಎಲ್ಲ ನೋಡಿ.
ನೋಡಿ ಚೆನ್ನಾಗಿದೆ. ನೀವು ಯಾರು ಇಲ್ಲಿ ಬರಕ್ ಹೋಗ್ಬೇಡಿ.
ಇದು ನಿಮ್ ಲೈಫ್ ಪ್ರಶ್ನೆ.
ಇಲ್ಲಿ ಏನು ನಾವು ನಿಮಗೋಸ್ಕರ, ನಿಮಗೆ ಇದು ತೋರ್ಸೋಕ್ಕೋಸ್ಕರ ನಾವು ನಮ್ಮ ಪ್ರಾಣನ ಒತ್ತೆ ಇಟ್ಟು ಎಲ್ಲ ಆನೆ ಇದೆಯಂತೆ ಇಲ್ಲಿ, ಕರಡಿ ಇದೆಯಂತೆ, ಸಿಂಹ ಇದೆಯಂತೆ.
ಸಿಂಹ ಇಲ್ಲ, ಚಿರತೆ ಇದೆ, ಹುಲಿ ಇದೆ.
ಏಯ್ ಏನೋ ಒಂದು ಒಟ್ಟಲ್ಲಿ ಹೇಳಿರ್ತಾರೆ, ಅಡ್ಜಸ್ಟ್ ಮಾಡ್ಕೊಂತಾರ ಅವ್ರು.
ನೋಡಿ ನೋಡಿ ಹೆಂಗೆ ರೋಡ್ ಐತ್ ನೋಡಿ. ಇಲ್ಲೆಲ್ಲ ಹೋಗಕ್ಕಾಯ್ತದ ನಿಮ್ ಕೈಲಿ ಆಗಲ್ತು ಅಂತಾನೆ ಆಗೋಯ್ತು.
ಆಗಲ್ಲ,
ಅದು ಈ ಬೈಕಲ್ಲಿ ಹೋಗೋದಿದೆಯಲ್ಲ ತುಂಬಾನೇ ಕಷ್ಟ ನೋಡಿ.
ತುಂಬಾ ಕಷ್ಟ.
ಅದೇ ಹಂದಿಗುಂದಿ ಬೆಟ್ಟ.
ನೋಡಿ ಚೆನ್ನಾಗಿದೆ.
ಯಾರು ಟ್ರೆಕ್ಕಿಂಗ್ ಮಾಡೋರಿದ್ರೆ ಹಂದಿಗುಂದಿ ಫಾರೆಸ್ಟ್ಗೆ ಆರಾಮಾಗಿ ಬರ್ಬೋದು.
ಬನ್ನಿ.
ಚೆನ್ನಾಗೈತೆ ವ್ಯೂ. ನೀವು ಅಂದ್ಕೊಂಡೋ ತರ ಗಿಂತ ಇನ್ನೂ ಚೆನ್ನಾಗೈತೆ.
Yes,
One of the best trekking place ramanagara ಅಂತಂದ್ರೆ ನಾನು ಇದನ್ನ ನೇಮಕ ಮಾಡ್ಬೋದು.
ರೆಕಮೆಂಡ್.
ಯಾ ನೋಡಿ, ಇದು ಬದಿ ನೀರು.
ಇಲ್ಲಿ ನೋಡಿ, ಇಲ್ಲೇ ಸಿಂಹಗಳೆಲ್ಲ ಬಂದು ಸ್ನಾನ ಮಾಡೋದು.
ಇದು ಸುಮಾರು 1000 ವರ್ಷಗಳಿಂದ ನೀರು ಅಲ್ಲಿ ಅಷ್ಟೇ ಇದೆ,
ಅದು ಯಾವ ಎಂತ ಬೇಸಿಗೆ ಬಂದ್ರು ನೀರು ಖಾಲಿ ಆಗಲ್ಲ.
ಖಾಲಿನೇ ಆಗಲ್ತು. ಆಮೇಲೆ ಇದು ನಾವು ದೊಡ್ಡ ಕಟ್ಟೆ ಅಂತ ಹೇಳ್ತಾರೆ, ಆದ್ರೆ ಕಟ್ಟೆ,
ಈ ಕಟ್ಟೆಯಲ್ಲಿ ಮೊದಲು ರಾಜಗಳೆಲ್ಲ ಸ್ನಾನ ಮಾಡ್ತಿದ್ರಂತೆ.
ಆದ್ರೆ ಈಗ ನೀರಿಲ್ಲ, ಬೇಜಾರ್ ಮಾಡ್ಕೋಬೇಡಿ.
ಬಟ್ ಆದ್ರೆ ನೀರು ಸ್ವಲ್ಪ ಆದ್ರೂ ಇರುತ್ತೆ, ಖಾಲಿ ಆಗಲ್ಲ.
ಇದ್ದೆ ಅದೇ ಖುಷಿ ನಮ್ಗೆ. ನಮ್ ಗಾಡಿ ಒಂದೊಂದ್ ಟೈಮ್ ಹತ್ತಲ್ಲ, ಅವಾಗ ಅವಾಗ ಇಳಿಸ್ತೀನಿ ಅವನ್ನ, ಬೇಜಾರ್ ಮಾಡ್ಕೋಬೇಡಿ.
ಅವಾಗ ವಿಡಿಯೋ ಪಾಸ್ ಮಾಡ್ತೀನಿ, ಯೋಚನೆ ಮಾಡ್ಬಿಡಿ. ನಿಮ್ಮ ಟೈಮ್ ವೇಸ್ಟ್ ಮಾಡೋಕ್ಕಲ್ಲ, ನಿಮ್ಮ ಟೈಮೇ ನಮ್ಮ ಟೈಮು. Time is money.
ನೋಡಿ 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 ನೋಡಿ, ಬ್ರೇಕ್ ಹಿಡಿಯಲ್ಲ ಬೈಕು.
ಯಾವ ಲೋ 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 ಯಾವ ಅಣ್ಣ ಅಣ್ಣ ಇಳ್ಕೊಬಿಡ್ತೀನಿ ಇರೋಣ. ಇನ್ನೂ ಸ್ವಲ್ಪ ಸ್ಲೈಡ್ ಆಯ್ತದ?
ನೋಡಿ ಹಿಂಗೆ ನಮ್ ಗಾಡಿ ಕೈ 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 ಕೊಟ್ರೆ ಇದೇ ಗತಿ.
ಯಾವ
ಇಷ್ಟೇ ಜೀವನ, ಹಿಂಗ್ ಹತ್ಬೇಕು ಗಾಡಿನ. ನೋಡಿ ಮುಂದೆ ಎಲ್ಲ ನೋಡಿ, ಇಲ್ಲೆಲ್ಲ ನೋಡಿ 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 ಇಲ್ಲೆಲ್ಲ ಹತ್ತಿ ಹತ್ತಿ ಗಾಡಿ ಹತ್ತಿ ಹತ್ತಿ ಗಾಡಿನ. ಪಾಪ ಇವನು ಮಾವಿನಕಾಯಿ ಇಟ್ಕೊಂಡು ಒದ್ದಾಡ್ತಾವನೆ.
ಇದು ನಮ್ದು ಡೇ 1 ವ್ಲಾಗ್.
ಡೇ 1 ವಿಡಿಯೋ ಮಾಡ್ಕೊಳ್ಳಿಲ್ಲ. ಅದು ಕೂನ್ಗಲ್ ಬೆಟ್ಟ,
ಅಲ್ಲಿ ಸೂಪರ್ ಆಗಿತ್ತು, ಗುಣ ಕೇವ್ ಥರನೇ ಇತ್ತು, ಬಟ್ ಯಾರಿಗೂ ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ, ಬನ್ನಿ.
ಅಲ್ಲಿ ಬೆದೆ ಕರಡಿ ನೋಡ್ಬಿಟ್ಟು ನಾನು ಇವಾಗಿಬ್ರು ಎದ್ರಿಗೋ ಓಡ್ ಬಂದ್ಬಿಟ್ಟು.
ಆಮೇಲೆ ಸ್ಪೆಷಲ್ ಹದ್ದು ಇತ್ತು ಅಲ್ಲಿ, ವೈಟ್ ಕಲರು.
ಅದನ್ನ ಕುಂಬಾರ್ ಕೋಳಿ ಅಂತ ಹೇಳ್ತಾರೆ.
ಹಾಂ
ಅದು ಸತ್ತಾಗ ಬಂದ್ರೆ ತುಂಬಾ ಪುಣ್ಯ ಅಂತೆ.
ಹ್ಞೂ
ಆದ್ರೆ ಈಗ ನಾವ್ ಹೋಯ್ತಿರೋ ಪ್ಲೇಸು ತುಂಬಾ ಕ್ರೂರವಾದದ್ದು
ಹ್ಞೂ ವಾ,
ನಿಜ ಅಂತೆ. ಇಲ್ಲಿಂದ ನೋಡಿ ಗಾಯ್ಸ್, ಇಲ್ಲಿಂದ ನಿಮ್ಗೆ ನಿಜವಾದ ಆಫ್ ರೋಡಿಂಗ್ ಟೆಕ್ನಾಲಜಿ.
ಫುಲ್ಲು ಆಫ್ ರೋಡಿಂಗು.
ಇಲ್ಲೆಲ್ಲ ಗಾಡಿ ಓಡಿಸೋರು ಬಂದ್ರೇನೆ ಸರಿ, ಗಾಡಿ ಓಡಿಸ್ತಾರೋರು ಬಂದ್ರೆ ಗಾಡಿ ಓಡ್ಸೋಕ್ಕಾಗಲ್ಲ. ಯಾಕೆ ಅಂದ್ರೆ ಗಾಡಿ ಅವ್ರಿಗೆ ಹ್ಯಾಂಡ್ಲ್ ಮಾಡಕ್ ಬರಲ್ಲ.
ತುಂಬ ಕಷ್ಟ. ಎಸ್,
ಗಾಡಿ ಹ್ಯಾಂಡ್ಲ್ ಮಾಡಕ್ ಬಂದಿಲ್ಲ ಅಂದ್ರೆ ಇಂಥ ಜಾಗದಲ್ಲಿ 100% ಬಿದೋಯ್ತಾರೆ.
ದಬಾಕೊಂತಾರೆ. ಯವ್ವ.
ನನಗೆ ಸುಮಾರಾಗಿ ಓಡ್ಸಕ್ ಬರುತ್ತೆ ಗಾಡಿ, ಆದ್ರೂ ನಮ್ಮ ಫ್ರೆಂಡ್ ಅವನೇನೋ ಧೈರ್ಯಕ್ಕೆ ಎತ್ಕೊಂಡ್ಬಂದ್ಬಿಟ್ಟಿದ್ದೀನಿ.
ಹಿಂದ್ಗಡೆ ವೆಯ್ಟ್ ಇರ್ತದೆ, ಒಳ್ಳೆ ಬ್ಯಾಲೆನ್ಸ್ ಸಿಗ್ತದೆ ಅಂತ ಕರ್ಕೊಬಂದವನೆ.
ಆದ್ರೆ ಈ ಗಾಡಿ ಪಾಪ ನರಳಾಡ್ತೈತೆ.
ಅಯ್ಯಪ್ಪ.
ನೋಡಿ ನೋಡಿ ಇಂಥ ಟೈಮ್. ಓ, ಈಗ ನೀವು ಕೇಳ್ತಾರ ಪ್ಲೇಸ್ ತುಂಬಾ ತುಂಬಾ ಬಂದಿದೆ ನೋಡಿ.
ಹಾಂ ನೋಡಿ, ಇದೇ KRS ಡ್ಯಾಮ್ಗಿಂತ ದೊಡ್ಡದಿದು.
ನೀವು ಕೇಳ್ತಾರ ಪ್ಲೇಸ್ ಇದು ನೋಡಿ. ಇಲ್ಲೆಲ್ಲ ಸಿಂಹ ಹುಲಿ ಎಲ್ಲ ನೀರ್ ಕುಡಿಯಕ್, ಆನೆಗಳು ನೀರ್ ಕುಡಿಯಕ್ ಬರೋ ಜಾಗ ಇದು.
ಸ್ನಾನ ಮಾಡೋದು ಇಲ್ಲೇನೆ.
ಇಳಿಯಪ್ಪ ಕೆಳಗಡಿಕೆ, ಇಲ್ಲಿ ಇಳಿಬೇಕು ಇವರು.
ವಾ, ಗಾಡಿ ಒಂದ್ ರೌಂಡ್ ವಾಶ್ ಆಯ್ತು ಸರ್.
ಮತ್ತೆ ಕುತ್ಕೋತಾರೆ ಇವರು. ನೋಡಿ, ಈ ತರ ಪ್ಲೇಸ್ ನೀವು ನಿಜವಾಗ್ಲೂ ಮಿಸ್ ಮಾಡ್ಕೋಬೇಡಿ. ನಿಜ ಇರೋದು 100 ಇಯರ್ಸು, ಅದ್ರಲ್ಲಿ 40 ಇಯರ್ ವೇಸ್ಟ್ ಮಾಡ್ತೀರಾ.
ಹಾಂ,
ಆ ವೇಸ್ಟ್ ಯಾರು ಇರಲ್ಲ, ಹಂಗುವೆ ಇದ್ರುವೆ ಸ್ವಲ್ಪ ದಿನ ಇರ್ತೀರಾ ಅಂತ ಅನ್ಕೊಂಡಿದೀನಿ.
100 ಇಯರ್ಸ್ ಇವಾಗ ಯಾರು ಇರ್ತಾರಲ್ಲ. ಹಾಂ ಹಾಂ ಹಾಂ
ಇಲ್ಲಿ ಇಳಿಲೇಬೇಕು, ಬೇಜಾರ್ ಮಾಡ್ಕೋಬೇಡಿ.
ಓ
ಇಲ್ಲಿಂದ ಹತ್ತೋದು ತುಂಬಾ ಕಷ್ಟ ಇದೆ, ಯಾರಿಗಾರು ಹತ್ತೋಕ್ಕಾಗಲ್ಲ ಇದು. ಎಲ್ಲ ಟ್ಯಾಕ್ಸಿ ಗಿಕ್ಸಿ ಬರ್ಬೇಕಿಲ್ಲಿ.
ಹಾಂ,
ಅವ್ರ ಗಾಡಿ ಎತ್ಕೊಂಡು ಹೋಗ್ತಾ ಇದೀನಿ. ಇಲ್ಲಿ ನೋಡಿ, ಇಲ್ಲಿ ಕರಡಿ ಬಗ್ದಿರೋದು ಇದು. ನೋಡಿ ನೋಡಿ, ಕ್ಲೀನಾಗಿ ನೋಡಿ,
ನೋಡಿ ಎಷ್ಟು ಫ್ರೆಶ್ ಆಗಿದೆ. ಮೋಸ್ಟ್ಲಿ ಒಂದ್ 2 ಗಂಟೆ ಆಗಿದೆಯಾ ಬಗ್ದಿ. ಅಯ್ಯಪ್ಪ.
ಬೆಳಗಿನ ಜಾವ ಬಗ್ದಿರೋದು.
ಹ್ಮ್
ಆಮೇಲೆ ನೋಡಿ, ನಾನು ಫಸ್ಟ್ ಟೈಮ್ ಇಲ್ಲಿ ಬಂದಾಗ ಹೆದ್ರಿಕೊಂಡ್ಬಿಟ್ಟಿದೆ.
ಹ್ಮ್
ಯಾಕೆಂದ್ರೆ ಇದೇ ಡೆಡ್ ಎಂಡು, ಮುಂದೆ ದಾರಿ ಇಲ್ಲ.
ವಾ, ಮತ್ತೆಂತ ಕರ್ಕೊಂಬಂದೆ?
ಸುಮ್ಮನೆ ನಿಮಗೋಸ್ಕರ, ನಿಮಗಾಗಿ ನೋಡಿ ದಾರಿ ಇಲ್ಲ ಇನ್ನ, ಅದಕ್ಕೆ ವಾಪಸ್ ಹೋಯ್ತಾ ಇದ್ದೀನಿ.
ನಿಮಗಾಗಿ ನಾವೆಲ್ಲ ಎಷ್ಟು ರಿಸ್ಕ್ ತಗೊಂತ ಇದೀವಿ ನೋಡಿ.
ಮಿಸ್ ಆಗಿ ಬಂದೆ ಅಂತ ಬೇಡಿ, ಗೊತ್ತಿದ್ದು ಬಂದಿದ್ದೀನಿ ನಿಮ್ಗೋಸ್ಕರ. ನಿಮ್ ಜಾಗ ಅಲ್ಲಿ ನೋಡಿ, ಕೆರೆ ತರ ಚೆನ್ನಾಗೈತೆ.
ಒಂದ್ ಸ್ವಲ್ಪ ಹೊತ್ತು ರೋಡ್ ಬೇಗ ಬೇಗ ಸಿಕ್ಬಿಡ್ತೀವಿ, ಬೇಜಾರ್ ಮಾಡ್ಕೋಬೇಡಿ ಯಾರು.
ಹಾಂ, ಇಲ್ಲಿಗೆ ಆಫ್ ರೋಡಿಂಗ್ ಆಲ್ಮೋಸ್ಟ್ ಆಯಿತು.
ಆಫ್ ರೋಡಿಂಗ್ ಆಲ್ಮೋಸ್ಟ್ ಮುಗ್ದಿದೆ, ಇನ್ನೊಂದ್ ಸ್ವಲ್ಪ ಜಾಗ ಇದೆ, ಅದ್ ನೋಡ್ಕೊ ಬನ್ನಿ, ಖುಷಿ ಪಡ್ತೀರಾ.
ಹಾಂ, ಹ್ಞೂ,
ನೋಡಿ ಅದೇ ಹಂದಿಗುಂದಿ ಬೆಟ್ಟ, ಎಲ್ಲಾ ಸೈಡಲ್ಲೂ ಒಂದೊಂದ್ ತರ ಕಾಣ್ತದೆ.
ಎಸ್, ತುಂಬ ಹತ್ರ ಇದೆ, ತುಂಬ ತುಂಬ ದೊಡ್ಡ ಇದೆ ಬೆಟ್ಟ.
ನೋಡಕ್ ದೂರ ಕಂಡ್ರು ಹತ್ರ ಹೋಗಿ ನಿಂತ್ಕೊಂಡ್ರೆ ತುಂಬಾ ಉದ್ದ ಕಾಣ್ತದೆ. ಮೇ ಬಿ ರಾಮನಗರಕ್ಕೆ ಉದ್ದವಾದ ಬೆಟ್ಟ ಅಂದ್ರೆ ಇದೇ ಅನ್ಕೋತೀವಿ. ಇನ್ನು ಮಾಗಡಿ ಶ್ರಾವಣದುರ್ಗದ ಬೆಟ್ಟ, ಅದು ಬಿಟ್ರೆ ಇಲ್ಲಿ ಉದ್ದಕ್ಕಿರೋ ಬೆಟ್ಟ ರಾಮನಗರ ತಾಲೂಕಲ್ಲಿ ಅಂದ್ರೆ ನಮ್ಮ ಹಂದಿಗುಂದಿ ಬೆಟ್ಟ.
ಹಾಂ, ಹ್ಞೂ, ಓ
ದಿನ ಈ ತರ ನಿಮ್ಗೋಸ್ಕರ ಲಾಗ್ನ ತಗೊಂಬಂದ್ ತಗೊಂಬಂದ್ ಮಡಗ್ತೀವಿ,
ನೋಡಿ ಪಾಪ ನಮ್ಮ ಬೈಕು ತುಂಬ ಕಷ್ಟಪಡ್ತಿದೆ. ಆದರೂ ಯಾರಿಗೋಸ್ಕರ ಕಷ್ಟಪಡ್ತಿದ್ದೀವಿ?
ನಿಮಗೋಸ್ಕರ ಗಾಯ್ಸ್, ನಿಮ್ಗೋಸ್ಕರ.
ನಿಮಗೋಸ್ಕರ, ನೀವು ನೋಡ್ಲಿ ಅಂತ. ರಾಮನಗರದಲ್ಲಿ ಬರೀ ಬೆಟ್ಟ ಅಷ್ಟೇ, ಮತ್ತೇನು ಇಲ್ಲ ಅಂತಿದ್ರಲ್ಲ, ಅದಕ್ಕೆ ನೋಡಿ ಇಷ್ಟು ಚೆನ್ನಾಗಿದೆ ಆಫ್ ರೋಡಿಂಗ್
ಹಾ ನೋಡಿ ಆಫ್ ರೋಡಿಂಗ್ ನೀವು ಬೈಕ್ ಎತ್ಕೊಂಡ್ಬಂದ್ರೆ ನಿಜ ಖುಷಿ ಪಡ್ತೀರಾ. ಈ ರೋಡು ತುಮ್ಮೇನಹಳ್ಳಿಗೆ ಹೋಗುತ್ತೆ, ತುಮ್ಮೇನಹಳ್ಳಿ ರೋಡ್ಗೆ ಏನದು ಹುಣಸ್ನಳ್ಳಿ ತುಮ್ಮೇನಹಳ್ಳಿ ರೋಡ್ಗೆ ಮ್ಯಾಚ್ ಆಗುತ್ತೆ.
ಎಲ್ಲ. ಹಾಂ, ಹ್ಞೂ, ಹಾಂ ಹಾಂ
ನೀವು ಹೋದ್ರೆ ಒಂದು ಆಂಜನೇಯ ಆರ್ಚ್ ಎಲ್ಲ ಸಿಗುತ್ತೆ, ಆರ್ಚ್ ಬಿಟ್ಬಿಟ್ಟು ಮುಂದೆ ಹೋಗೋ ರೋಡೇನೆ ನಿಮ್ಗೆ ಸಿಗೋದು.
ಹಾಂ ಹಾಂ,
ಇಂಥ ರೋಡ್ಗಳಲ್ಲಿ ಹುಷಾರಾಗಿರ್ಬೇಕು, ಯಾಕೆ ಅಂದ್ರೆ ಯಾವಾಗ ಬೇಕಾದ್ರೆ ಗಾಡಿ ಜಾರ್ಬೋದು.
ಎಸ್. ನೀವು ಅದಕ್ಕೆ MRF tyre, CEAT tyre use ಮಾಡಿ, ಸುಮ್ಮನೆ ಲೋಕಲ್ ಟೈರ್ಸ್ ಎಲ್ಲ ಯೂಸ್ ಮಾಡಿಬಿಡಿ.
ನೀವು ಬನ್ನಿ, ನೀವು ಆಮೇಲೆ ತುಮ್ಮೇನಹಳ್ಳಿಗೆ ಹೋಗ್ಬಿಟ್ಟು ಬೇಕಾದ್ರೆ ನೀವು ಅಲ್ಲಿಂದ ಬಿಡದಿಗೆ ಕ್ರಷಿಂಗ್ ಏರಿಯಾಗೆ ಹೋಗ್ಬಿಟ್ಟು ನೀವು ಬಿಡದಿಗೂ ಹೋಗ್ಬೋದು.
ಎಸ್,
ತುಂಬಾ ಚೆನ್ನಾಗಿದೆ ಪ್ಲೇಸು, ಹೋಗಿ ಬನ್ನಿ. Full down.
ನೀವು ಮೋಸ್ಟ್ಲಿ ಮರ್ಯಾದೆ ಇಲ್ವೇನೋ ಇಲ್ಲಿ ಬಂದರೆ ನೀವು ಮತ್ತೆ ಮತ್ತೆ ಬರ್ತೀರಾ.
ನೀವು ಇಲ್ಲಿ ಬಂದ್ರೆ ರಾಮನಗರದಲ್ಲಿ
ಪ್ಲೇಸ್ ಹಾಗಿದೆ.
ಇಂಥ ಪ್ಲೇಸ್ ಇದೆಯೇ ಅಂತ ನೀವು ತುಂಬಾ ಖುಷಿ ಪಡ್ತೀರಾ.
ಹ್ಞೂ,
ಇದು ನಮ್ಮ ರಾಮನಗರ, ನಮ್ಮ ಹೆಮ್ಮೆ.
ನಮ್ಮ ಹೆಮ್ಮೆ ರೇಷ್ಮೆ ನಾಡು ರಾಮನಗರಕ್ಕೆ.
ಜೈ ಭಾರತ ಮಾತಾ, ಜೈ ಕನ್ನಡಾಂಬೆ, ಜೈ ರಾಮನಗರ. ನಮ್ಮ ರಾಮದೇವ್ರ ಬೆಟ್ಟದ ರಾಮನಗರ ನಮ್ಮ ಶಕ್ತಿ.
ನೋಡಿ ಈಗ ನೋಡಿ ಬೆಟ್ಟ ನೋಡಿ
ಹಂದಿಗುಂದಿ ಬೆಟ್ಟ ನೋಡಿ, ಅಲ್ಲಿಂದ ಚಿಕ್ಕ ಕಾಣ್ತಾ ಇತ್ತು, ಈಗ ದೊಡ್ಡ ಕಾಣ್ತೆ
ನೋಡಿ ಬೆಂಕಿಯಾಗಿದೆ. ಇಲ್ಲಿ ನೋಡಿ ಹುತ್ತ ನೋಡಿ
ನೋಡಿ. ನೋಡಿ ಈ ತರ ಪ್ಲೇಸ್ ನೀವು
ನೋಡಿ ಏನ್ ಸೂಪರ್ ಆಗಿದೆ. ಈ ತರ ಪ್ಲೇಸ್ ನೀವು ಬಂದ್ಬಿಟ್ರೆ
ಸೆಕೆಂಡು ನೀವು ಬೆಂಗಳೂರಿಂದ ಈ ಪ್ಲೇಸ್ ಬಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಕೊಂಡು
ಕಳ್ದೋಯ್ತೀರಾ. ಹಾ ಹಾ ಹಾ
ಸಬ್ಸ್ಕ್ರೈಬ್ ಮಾಡಿ ಅಂತ ನಾವ್ ಹೇಳಲ್ಲ, ಯಾಕೆ ನೀವ್ಯಾರು ಮಾಡಲ್ಲ.
ಹಾ, ಅದ್ ನಮ್ಗೆ ಗೊತ್ತು.
ಆರಾಮಾಗಿ ನಮ್ ಕಮೆಂಟ್ ಆಗಿರೋ ಸಾಕು, ಲೊಕೇಶನ್ ಎಲ್ಲಿ ಅಂತ ನಿಮ್ಗೆ ಶೇರ್ ಮಾಡ್ಕೊಡ್ತೀವಿ. Thank you, thank you, thank you, thank you for everything.
S Yes,
ನನ್ನ ಬೈಕ್ ಒಂದ್ಸರಿ thank you ಅಂದ್ಬಿಡಿ.
ನೋಡಿ ಇಲ್ಲಿದೆ
ನಮ್ಮ ರಾಜಾಹುಲಿ ಕರಿ ಕೋಬ್ರಾ
ರಾಜಾಹುಲಿ. ಓ ನಾಯಿಗಳು.
ಬ್ಲ್ಯಾಕ್ ಡ್ರ್ಯಾಗನ್ ಅಂತ ಹೇಳ್ತೀವಿ ಇದಕ್ಕೆ ಹೆಸರು. ಇರ್ಲಿ, ಚೆನ್ನಾಗೈತೆ. ಓಕೆ ಫ್ರೆಂಡ್ಸ್, ಬಾಯ್. ಎಲ್ಲರೂ happy.
Okay friends, bye, tata, bye.
Bye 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 bye.